ನಾನಿವತ್ತು ಬೀಟ್ರೊಟ್ ಪಲ್ಯ ಮಾಡೋದು ಹೇಗೆ ಅಂತ ಹೇಳ್ಕೊಡ್ತೀನಿ. ಇಲ್ಲಿ ಮೂರು ಬೀಟ್ರೋಟನ್ನು ತುರಿದಿಟ್ಕೊಂಡಿದ್ದೀನಿ. ಆಮೇಲೆ ಎರಡು ಈರುಳ್ಳಿ ಕಟ್ ಮಾಡಿದ್ದೀನಿ, ನಾಲ್ಕು ಹಸಿರು ಮೆಣಸಿನ್ಕಾಯಿ. ಒಂದು ಬಾಣಲಿಗೆ ಎಣ್ಣೆ ಹಾಕ್ಕೊಳ್ಳಿ.
ನನಗೆ ನೀನು ನಿನಗೆ ನಾನು ನನಗೆ ಸಿಕ್ಕ ಒಲವು ನೀನು, ಕೈಯ ಬಿಡದೆ ಇರು ಕೊನೆವರೆಗೆ.
ಎಣ್ಣೆ ಹಾಕೊಂಡ್ಮೇಲೆ ಹಸಿರು ಮೆಣಸಿನ್ಕಾಯಿ ಹಾಕಿ ಸಿಡಿಯುತ್ತೆ. ಆಮೇಲೆ ಈರುಳ್ಳಿ ಹಾಕಿ ಸ್ವಲ್ಪ ಚೆನ್ನಾಗಿ ರೋಸ್ಟ್ ಮಾಡಿ.
ಜಗವು ನೀನು ಜೀವ ನೀನು ದೈವ ಕೊಟ್ಟ ವರವು ನೀನು, ಬದುಕು ಪೂರ್ತಿ ದಿನ ಇರು ಜೊತೆಗೆ.
ಈರುಳ್ಳಿ ಈ ಥರ ಚೆನ್ನಾಗಿ ರೋಸ್ಟ್ ಆಗಿದೆ. ಆಮೇಲೆ ಬೀಟ್ರೋಟ್ ಹಾಕೋಣ. ತುರಿದಿಟ್ಕೊಂಡಿರೋಂಥ ಬೀಟ್ರೋಟ್ ಹಾಕಿ
ಬಂದ ಹಾಳೆಯ ಗೆಳೆಯ ನೀನೇ ಆಗಲಿ, ಹರಕೆ ಮಾಡಿ ಕೇಳುವೆ ಉಸಿರು ಜೊತೆಗೆ ಹೋಗಲಿ, ಜೊತೆಗಿರು ಪ್ರತಿದಿನ ಮಗುವಿನ ಮನಸ್ಸಿನ ನಗು ನಗುತ್ತಿರು.
ಚೆನ್ನಾಗಿ ಮಿಕ್ಸ್ ಮಾಡಿ. ಆ್ಯಕ್ಚುಲಿ ಈರುಳ್ಳಿ ಜಾಸ್ತಿ ಹಾಕಿದ್ರೇ ಬೀಟ್ರೋಟ್ ಪಲ್ಯಗೆ ಚೆನ್ನಾಗಿರೋದು ತಿನ್ನೋಕ್ಕೆ.
ಏನು ಬೇಕು ಕೇಳು ನೀನು, ತಂದು ನಾನು ಕೊಡ್ತೀನಿ ನಿಂಗೆಂದಿಗೂ.
ಮತ್ತು ಕಾಯಿ ಹಾಕಬೇಕು. ಕಾಯಿ ಅಷ್ಟೇ ಅಪ್ಪರ್ ಹಾಕಬೇಕು ಸ್ವಲ್ಪ.
ರಾಜ ರಾಣಿ ನಾನು ನೀನು, ಯಾರ್ದು ದೃಷ್ಟಿ ತಾಕಲ್ಲ ನಮ್ಗೆಂದಿಗೂ.
ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋಣ.
ಆಣೆ ಮಾಡಿ ಹೇಳುತ್ತೀನಿ ನಿನ್ನ ಬಿಟ್ಟು ಹೋಗಲ್ಲ ಎಂದೆಂದಿಗೂ. ಸಾಯೋವರೆಗೂ ಹಿಂಗೆ ನಾನು ನಿನ್ನ ಜೋಡಿ ಇರ್ತೀನಿ ಎಂದೆಂದಿಗೂ.
ನನಗೆ ನೀನು ನಿನಗೆ ನಾನು ನನಗೆ ಸಿಕ್ಕ ಒಲವು ನೀನು, ಕೈಯ ಬಿಡದೆ ಇರು ಕೊನೆವರೆಗೆ.
ಮಿಕ್ಸ್ ಮಾಡಿ. ಒಂದು ಐದು ನಿಮಿಷ ಎಣ್ಣೆ ಫ್ರೈ ಆಗಲಿ ಇದು.
ಜಗವು ನೀನು ಜೀವ ನೀನು ದೈವ ಕೊಟ್ಟ ವರವು ನೀನು, ಬದುಕು ಪೂರ್ತಿ ದಿನ ಇರು ಜೊತೆಗೆ.
ಇವಾಗ ಇದು ಫ್ರೈ ಆಗಿದೆ ನೋಡಿ. ಈ ಥರ ಒಂದೇ ಒಂದು ಕಪ್ಪು ನೀರು ಹಾಕಿ ಸಾಕು, ಇಲ್ಲಾಂದರೆ ಬೆಂದಿರಲ್ಲ ಅದು. ನೀರು ಹಾಕಿ ಸ್ವಲ್ಪ ಚೆನ್ನಾಗಿ ಬೇಯಿಸಿ.
ಬೆಳಗಿನ ಸೂರ್ಯನೇ ತೋರಣ
ಇನ್ನೇನು ಹಾಕೋಕೆ ಹೋಗ್ಬೇಡಿ ಇದಕ್ಕೆ, ಇದೇ ಚೆನ್ನಾಗಿರುತ್ತೆ.
ದಿನವಿಡೀ ಒಲವಿನ ಹೂವು ತೇರಿನ ಹೊಸದೇ ಮುಗಿದು ಇನಿಯನ ತೋಳಲಿ ಮೊದಲನೇ ಅನುಭವ ಅನುರಾಗದ ಹೊಸ ತಂಗಾಳಿಯು ನಮ್ಮ ಜೊತೆಗೆ
ನೆಕ್ಸ್ಟ್ ಇದಕ್ಕೆ ಒಂಚೂರು ಸ್ವಲ್ಪ ಕಾಯಿ ಹಾಕಬೇಕು ನೋಡಿ. ಇವಾಗ ಚೆನ್ನಾಗಿ ಬೆಂದಿದೆ. ಬೆಂದಾದ್ಮೇಲೆ ನಾವು ಇಲ್ಲಿ ಒಂದು ಹೋಳಷ್ಟು ಕಾಯಿ ಹಾಕ್ತಿದ್ದೀನಿ, ಇಷ್ಟಿದೆ. ಇಲ್ಲ ನಿಮಗೆ ಬೇಡ ಅಂದರೆ ಅರ್ಧ ಹೋಳು ಹಾಕೋಬೋದು.
ಹಕ್ಕಿಗಳು ಸಿಕ್ಕಿ ನಮಗೆ ಶುಭವನ್ನು ಕೋರಲಿ.
ಇದಕ್ಕೆ ಜಾಸ್ತಿ ಕಾಯಿದ್ರೇ ರುಚಿ ಜಾಸ್ತಿ. ಇದು ಸ್ವಲ್ಪ ನೀರಿದೆ, ನೀರು ಸೀಯೋವರೆಗೂ ರೋಸ್ಟ್ ಮಾಡಿ.
ನೀನೆ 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 ಎಲ್ಲ ನೀನೆ, ಬೇರೇನು ಬೇಡ ಕಣೆ. ಏಳು ಜನ್ಮ ನೀನೆ ನನ್ಗೆ ಬೇಕು ಅಂತ ದೇವರನ್ನ ಕೇಳ್ತೀನಿ ಕಣೆ. ಬೇರೆ ದೇವ್ರು ಕಾಯುತ್ತಾರೆ ನನ್ನ ನಿನ್ನ ಹರಕೆನ ಕಟ್ತೀನಿ ಕಣೆ.
ನೋಡಿ ಫ್ರೆಂಡ್ಸ್, ಸಖತ್ತಾಗಿದೆ ಇವಾಗ.
ನಿನ್ನ ಖುಷಿ ನೋಡೋದಿಕ್ಕೆ ಪೂರ್ತಿ ನಾನು ನಿದ್ದೆನ ಬಿಡ್ತೀನಿ ಕಣೆ.
ನಾವು ಸ್ವಲ್ಪ ಇದನ್ನು ಚೆನ್ನಾಗಿ ಹುರಿಬೇಕು.
ನನಗೆ ನೀನು ನಿನಗೆ ನಾನು ನನಗೆ ಸಿಕ್ಕ ಒಲವು ನೀನು, ಕೈಯ ಬಿಡದೆ ಇರು ಕೊನೆವರೆಗೆ.
ಇವಾಗ ಇದಕ್ಕೆ
ಜಗವು ನೀನು ಜೀವ ನೀನು ದೈವ ಕೊಟ್ಟ ವರವು ನೀನು, ಬದುಕು ಪೂರ್ತಿ ದಿನ ಇರು.
ಬೀಟ್ರೊಟ್ ಪಲ್ಯ ರೆಡಿ.